ಕಾರವಾರ ನಗರದ ಮೀನು ಮಾರುಕಟ್ಟೆಯಲ್ಲಿ ಶುಕ್ರವಾರ ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು.
ಕಾರ್ಯಕ್ರಮದಲ್ಲಿ ವಿವಿಧ ತಳಿಯ ಮೀನುಗಳಾದ ಕೊಬ್ಬರೆ, ಕಿಂಗ್ಫಿಶ್, ಬಂಗಡೆ, ಸಿಗಡಿ, ಕೊಕ್ಕರೆ, ತೋರಿ ಮೀನುಗಳ ಪ್ರದರ್ಶನ ಹಾಗೂ ಕರಾವಳಿ ಶೈಲಿಯ ಮೀನಿನ ಸಾರು, ಫ್ರೈ, ಗೀ ರೋಸ್ಟ್, ಕಪ್ಪೆ ಚಿಪ್ಪಿನ ಸುಕ್ಕ, ತವಾ ಫ್ರೈ, ರವಾ ಫ್ರೈ, ಓಪನ್ ತವಾ ಸೇರಿದಂತೆ ವಿವಿಧ ಖಾದ್ಯಗಳ ಪ್ರದರ್ಶನ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕಡಲ ಜೀವಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಶಿವಕುಮಾರ್ ಹರಗಿ ಅವರು ಮಾತನಾಡಿ, ಕಡಲ ಮಕ್ಕಳು ಸಾಹಸಿಗರಾದರೆ ಮೀನುಗಾರ ಮಹಿಳೆಯರು ವ್ಯಾಪಾರದ ಮೂಲಕ ದೇಶದ ಆರ್ಥಿಕತೆಯ ಬೆನ್ನೆಲುಬಾಗಿದ್ದಾರೆ ಎಂದರು. ಭಾರತದಲ್ಲಿಯೇ ಮೀನುಗಾರಿಕೆ ದಿನಾಚರಣೆ ಆರಂಭವಾಗಿದೆ. ನಮ್ಮ ದೇಶದಲ್ಲಿ ಮೀನುಗಾರರ ಹಾಗೂ ಅವರ ಸುಭದ್ರತೆಗಾಗಿ ನವೆಂಬರ್ 21ರಂದು ಈ ದಿನಾಚರಣೆ ಆಚರಿಸಲಾಗುತ್ತದೆ. ಮೀನುಗಾರಿಕೆ ರಫ್ತಿನಿಂದ ದೇಶವು ಈ ವರ್ಷಕ್ಕೆ 63,000 ಕೋಟಿ ರೂಪಾಯಿ ಆದಾಯ ಗಳಿಸುತ್ತಿದೆ ಎಂದರು. ಮೀನು ತಿನ್ನುವವರು ಅದರಲ್ಲಿರುವ ಪೋಷಕಾಂಶಗಳ ಬಗ್ಗೆ ತಿಳಿದುಕೊಳ್ಳಬೇಕು. ಮೀನಿನಲ್ಲಿ ಹೆಚ್ಚಿನ ಪ್ರೋಟೀನ್ ಇದೆ. ಅಲ್ಲದೆ ಸುಲಭವಾಗಿ ಜೀರ್ಣವಾಗುತ್ತದೆ. ಬೆಳವಣಿಗೆ ಬೇಕಾದ ಉತ್ತಮ ಕೊಬ್ಬಿನ ಅಂಶ ಲಭ್ಯವಿದೆ. ಮಹಾಭಾರತದ ಕಾರಣೀಕರ್ತರೇ ಮೀನುಗಾರರು. ಹಿಂದಿನಿಂದಲೂ ಮೀನುಗಾರರು ರಾಜರೇ, ಇಂದಿಗೂ ರಾಜರೇ ಎಂದರು. ಕಡಲ ಮೀನು ನಮ್ಮ ಆಸ್ತಿ, ಅದನ್ನು ಕಾಪಾಡಬೇಕು. ಇದೀಗ ನೈಜ ಮೀನುಗಾರರು ಮರೆಯಾಗಿ ಬಂಡವಾಳಶಾಹಿಗಳ ಪಾಲಾಗಿದೆ. ಕಾರವಾರದಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆ ಕಡಿಮೆಯಾಗುತ್ತಿದೆ. ಇದರಿಂದ ಮುಂದೆ ಮೀನಿನ ಸಂತತಿ ಕುಂಠಿತವಾಗಬಹುದು. ಹೀಗಾಗಿ ಸಮುದ್ರ ಮೀನಿನ ಇಳುವರಿಯ ಬಗ್ಗೆ ಗಮನಹರಿಸಬೇಕು. ಈ ಹಿಂದೆ ತಾರ್ಲೆ ಮೀನು ಸಂತತಿ ಕಡಿಮೆಯಾಗಿತ್ತು. ಲೈಟ್ ಫಿಶಿಂಗ್ ಕಡಿಮೆ ಮಾಡಿದ ಮೇಲೆ ಈಗ ಮತ್ತೆ ತಾರ್ಲೆ ಮೀನು ಹೆಚ್ಚಾಗಿದೆ ಎಂದರು. ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಮಾತನಾಡಿ, ಸಮುದ್ರದಲ್ಲಿ ಅಲೆಗಳ ಮಧ್ಯೆ ಹೋರಾಡುತ್ತಾ ಜೀವನ ಸಾಗಿಸುವ ಮೀನುಗಾರರು ಯೋಧರಿದ್ದಂತೆ. ಮೀನುಗಾರರ ದಿನವೂ ಅವರಿಗೆ ಗೌರವ ಸಲ್ಲಿಸುವ ದಿನವಾಗಿದೆ ಎಂದರು.
3,000 ಕೋಟಿ ಎಷ್ಟು ಲಾಭ ಗಳಿಸ್ತಾ ಇದೆ. ಇದು ಕೇವಲ ರಫ್ತು. ಹಾಗೆ ಒಳ ನಮ್ಮಲ್ಲೇ ಎಷ್ಟು ಮೀನು ವ್ಯಾಪಾರ ಆಗ್ತಾ ಇರುತ್ತೆ ಎನ್ನುವುದರ ಬಗ್ಗೆ ನೀವೆಲ್ಲ ದೇಶದ ಆರ್ಥಿಕತೆಯ ಬೆನ್ನೆಲುಬು ಅಂತ. ಹಾಗೆ ಕಡಲ ಮಕ್ಕಳು ಸಾಹಸಿಗರು, ಇವರು ಹೇಳಿದ ಹಾಗೆ ಹೋರಾಟಗಾರರು, ಸಾಹಸಿಗಳು, ಹಾಗೆ ಮಹಿಳೆಯರು ವ್ಯಾಪಾರದಲ್ಲಿ ನೀವೆಲ್ಲ ಮುಂದಾಗಿ ದೇಶವನ್ನು ಕಟ್ತಾ ಇದ್ದೀರಿ. ನಿಮಗೆಲ್ಲರಿಗೂ ವಿಶ್ವ ಮೀನುಗಾರಿಕಾ ದಿನಾಚರಣೆ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತೇನೆ. ವಿಶ್ವ ಮೀನುಗಾರಿಕಾ ದಿನಾಚರಣೆ ಪ್ರಾರಂಭ ಆಗಿದ್ದೇ ಭಾರತದಲ್ಲಿ. 1997ರಲ್ಲಿ ಭಾರತ ದೇಶದ ನಮ್ಮ ನ್ಯೂ ದೆಹಲಿಯಲ್ಲಿ ಸುಮಾರು 18 ರಾಷ್ಟ್ರಗಳು ಒಂದಾಗಿ ಮೀನುಗಾರರ ಮತ್ತು ಮೀನುಗಾರಿಕೆಯ ಸುಭದ್ರತೆಗೋಸ್ಕರ ಒಂದು ಫೋರಂ ಮಾಡಿಕೊಂಡು ನವೆಂಬರ್ 21ರಂದು ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ.
ಮಾರ್ಕೆಟಲ್ಲಿ ನೋಡಿದ್ರೆ ಮೀನುಗಾರಿಕರ ಹಬ್ಬ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೆ. ಯಾಕಂದರೆ ಬೆಳಗಿಂದ ಪಾಪ ಎಲ್ಲರೂ ಬಂದು ಕಾಯ್ತಾ ಇದ್ದಾರೆ. ಅವರು ಒಳ್ಳೆ ರೀತಿಯಿಂದ ಒಂದೊಂದು ಪ್ರದರ್ಶನ ಮಾಡಿದ್ದಾರೆ ಮೀನಿನ ಬಗ್ಗೆ. ಆದರೆ ನಮ್ಮ ಡಾಕ್ಟರ್ ಭಾಳಷ್ಟು ವಿಸ್ತಾರವಾಗಿ ನಮ್ಮ ಭಾರತದ ಹೆಮ್ಮೆಯನ್ನು ಅವರು ಒಳ್ಳೆ ರೀತಿಯಿಂದ ಹೇಳಿದ್ದಾರೆ, ಒಳ್ಳೆ ರೀತಿಯಿಂದ ಮಾತಾಡಿದ್ದಾರೆ. ನಮಗಂತೂ ಅಷ್ಟು ಗೊತ್ತಿಲ್ಲ, ಆದರೆ ಇವತ್ತು ಡಾಕ್ಟರ್ ಅವರು ಒಳ್ಳೆ ರೀತಿಯಿಂದ ಮೀನು ಬಗ್ಗೆ ಒಳ್ಳೆ ರೀತಿ ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ಒಳ್ಳೆ ರೀತಿಯಿಂದ ಕೇಳಿದ್ದಾರೆ. ಅದರ ಬಗ್ಗೆ ನಾವು ಕೂಡ ಮುಂದಿನ ದಿವಸ, ಯಾಕಂದರೆ ನಾವು ಈ ಮಾತು ಹೇಳಬೇಕಾದ್ರೆ ನನ್ನ ಒಂದು ಮಿತ್ರ ಇದ್ದರು, ಅವರು PR ಭಟ್ಟಿದ್ರು. ಅವ್ರು ಮೀನು ತಿನ್ನೋದಿಲ್ಲ ಯಾವರು PR ತೊಂದರೆ, ಕಾಲಿಗೆ ತೊಂದರೆ ಅನ್ನೋದ್ರೆ ಡಾಕ್ಟರ್ ಅವರಿಗೆ ಒಂದೇ ಸಲಹೆ ಕೊಟ್ಟಿದ್ದೆ. ಭಾಳಷ್ಟು ಔಷಧಿ ಮಾಡಿದ್ರು ಅವರು, ಆದರೆ ಆಗಲಿಲ್ಲ. ಆದರೆ ಡಾಕ್ಟರ್ ಅವ್ರಿಗೆ ಒಂದೇ ಔಷಧಿ ಹೇಳಿದ್ರು, ನೀವು ಮೀನು ತಿನ್ನಬೇಕು, ಯಾಕಂದರೆ ಮೀನು ತಿಂದರೆ ನಿಂಗೆ ಒಳ್ಳೆ ರೀತಿಯಿಂದ ಪ್ರೋಟೀನ್ ಬರ್ತದಂತ.
ಕಾರ್ಯಕ್ರಮದಲ್ಲಿ ಕಾರವಾರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರವಿಂದ ಕಲ್ಗಿಟ್ಕರ್, ಮೀನುಗಾರ ಮುಖಂಡ ಗಣಪತಿ ಮಾಂಗ್ರೆ, ಮಹಿಳಾ ಮೀನು ಮಾರಾಟಗಾರರ ಅಧ್ಯಕ್ಷೆ ಸುನಿಲ್ ಹರಿಕಂತ್ರ, ಚೇತನ್ ಹರಿಕಂತ್ರ, ನಗರಸಭೆಯ ಸದಸ್ಯರಾದ ಸುವಿಧಾ ಉಳ್ವೇಕರ್, ಸ್ನೇಹಲ್ ಹರಿಕಂತ್ರ, ಶಿಲ್ಪಾ ನಾಯ್ಕ್, ರೋಶನಿ ಮಾಳಸೇಕರ್, ಹನುಮಂತ ತಳವಾರ್ ಹಾಗೂ ಹರಿಕಂತ್ರ ಹಾಗೂ ಕೊಂಕಣ ಖಾರ್ವಿ ಸಮುದಾಯ ಮುಖಂಡರು ಇದ್ದರು. Canara Plus News, Karwar.